ನಮಸ್ಕಾರ ಕರ್ನಾಟಕ. ಎಲ್ಲಿ ನೋಡಿದ್ರು ಭ್ರಷ್ಟಾಚಾರ, ಭ್ರಷ್ಟಾಚಾರ, ಭ್ರಷ್ಟಾಚಾರ. ಕೇಳಿದ್ರೆ ನಾನು ಮಾಡಿಲ್ಲ, ನಾನು ಸತ್ಯ ಹರಿಶ್ಚಂದ್ರ, ಮಾಡ್ದೋರ್ ಬಾಯಲ್ಲಿ ಹುಳ ಬಿದ್ದು ಸಾಯ್ತಾರೆ, ನನ್ನ ಮೇಲೆ ಕಪ್ಚುಕ್ಕೆ ಇಲ್ಲ. ಈ ಡೈಲಾಗ್ ಹೊಡ್ಕೊಂಡು ಜನರನ್ನ ಮರಳು ಮಾಡ್ತಾ ಇರುವಂಥ ಭ್ರಷ್ಟ ರಾಜಕಾರಣಿಗಳು ಹಾಗೂ ಅಧಿಕಾರಿಗಳು. ಈಗ ನಾನು ಡೈರೆಕ್ಟಾಗಿ ವಿಚಾರಕ್ಕೆ ಬರ್ತೀನಿ. ಕೋಲಾರದಲ್ಲಿ ಮೈಸೂರು ಮಹಾರಾಜರು ಕೊಟ್ಟಂತ, ಓಕೆ, 619 ಎಕರೆ ಅಬ್ಬಣಿ ಅರಣ್ಯ ಅಂತ ಇದೆ. ಕೋಲಾರದಿಂದ ಜಸ್ಟ್ 10 ಕಿಲೋಮೀಟರ್ ದೂರದಲ್ಲಿ ಒಂದು ಅಬ್ಬಣಿ ಅರಣ್ಯ ಅಂತ ಇದೆ. ಮೈಸೂರು ಮಹಾರಾಜರು ಕೊಟ್ಟಂತ ಆ ಜಮೀನು, ಅದನ್ನ ರಿಸರ್ವ್ ಮಾಡಿ ಕೋಲಾರದ 10 ಕಿಲೋಮೀಟರ್ ದೂರದಲ್ಲೇ ಒಂದು ದೊಡ್ಡ ದೊಡ್ಡ ಅರಣ್ಯವಾಗಿ ಮೇಂಟೈನ್ ಮಾಡ್ತಾ ಇದ್ರೆ, ಅದರಲ್ಲಿ ಒಂದು 180 ಎಕರೆ ಎನ್ಕ್ರೋಚ್ಮೆಂಟ್ ಆಗಿದೆ. ಒಂದು 74 ಜನರು ಈ 180 ಎಕರೆನ ಅನಧಿಕೃತವಾಗಿ ಎನ್ಕ್ರೋಚ್ಮೆಂಟ್ ಮಾಡ್ಕೊಂಡಿದ್ದಾರೆ. ಅದರಲ್ಲಿ 10 ಎಕರೆನ ಎನ್ಕ್ರೋಚ್ಮೆಂಟ್ ಮಾಡ್ಕೊಂಡಿರೋ ವ್ಯಕ್ತಿ ಹತ್ರ GPA ತಗೊಂಡು ಕಾಂಗ್ರೆಸ್ MLC ತನ್ನ ದಬ್ಬಾಳಿಕೆಯನ್ನ ಮೆರಿತಾ ಇದ್ದಾನೆ. ಈ 180 ಎಕರೆ ಅರಣ್ಯವನ್ನ ಮತ್ತೆ ಅದನ್ನ ಏನೋ ಮತ್ತೆ ವಾಪಸ್ ಸರ್ಕಾರದ ವಶಕ್ಕೆ ತೆಗೆದುಕೊಳ್ಳಕ್ಕೆ ಹೋಗಕ್ಕೆ ಅರಣ್ಯಾಧಿಕಾರಿಗಳು ಹರಸಾಹಸ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ MLC ಅಡ್ಡ ನಿಂತಿದ್ದಾನೆ ಅಂತ ಇವತ್ತಿನ ಡೆಕ್ಕನ್ ಹೆರಾಲ್ಡಲ್ಲಿ ಹೆಡ್ಲೈನ್ಸ್. ಇವತ್ತಿನ Congress MLC blocking recovery of Kolar forest land. ಎಲ್ಲಿ ನೋಡಿದ್ರು ಕಾಂಗ್ರೆಸ್ MLAಗಳೇ ದಬ್ಬಾಳಿಕೆಗಳು, ಎಲ್ಲಿ ನೋಡಿದ್ರು ಕಾಂಗ್ರೆಸ್ MLA ಕಬ್ಜಾಗಳು, ಎಲ್ಲಿ ನೋಡಿದ್ರು ಭ್ರಷ್ಟಾಚಾರದಲ್ಲಿ ಕಾಂಗ್ರೆಸ್ ಅವರೇ. ಈಗ ಕೋಲಾರದ ಅರಣ್ಯ ಜಮೀನಿಗೂ ಒಬ್ಬ ಕಾಂಗ್ರೆಸ್ MLC ಅಡ್ಡ ನಿಂತಿದ್ದಾನೆ. 10 ಎಕರೆ ಜಮೀನಲ್ಲಿ ಎರಡು ದೊಡ್ಡ ದೊಡ್ಡ ಬಂಗ್ಲೆಗಳನ್ನ ಈ ಅರಣ್ಯ ಜಾಗದಲ್ಲಿ ಅನಧಿಕೃತವಾಗಿ ಕಟ್ಟಿ ಎನ್ಕ್ರೋಚ್ಮೆಂಟ್ ಮಾಡ್ಕೊಂಡ್ರಂತ ವ್ಯಕ್ತಿ ಹತ್ರ GPA ತಗೊಂಡು ದಾಖಲೆಗಳನ್ನ ತಿರುಚಿ ಅರಣ್ಯ ಅಧಿಕಾರಿಗಳಿಗೆ ತಲೆನೋವಾಗಿದ್ದಾನೆ ಅಂತ ಹೇಳಿ ಸ್ವತಃ ಅರಣ್ಯ ಅಧಿಕಾರಿಗಳು ಈ ನಮ್ಮ ಡೆಕ್ಕನ್ ಹೆರಾಲ್ಡ್ಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಏನಾಗ್ತಾ ಇದೆ ಕರ್ನಾಟಕದಲ್ಲಿ? ಕೋಲಾರದಲ್ಲಿರುವಂಥ ಅರಣ್ಯ ಜಮೀನನ್ನು ಸಹ ಬಿಡದ ಕಾಂಗ್ರೆಸ್ MLC ಏನ್ ಹೇಳುತ್ತಾರೆ? ಕರ್ನಾಟಕದ ಚುಕ್ಕೆನೋ ಮೈ ಮೇಲೆ ಕಪ್ಪು ಚುಕ್ಕೆ ಬೆಳೆದಂತ ಸಿದ್ದರಾಮಯ್ಯನವರೇ, ನಿಮ್ಮ MLC, Congress MLC ಅರಣ್ಯ ಜಮೀನನ್ನು ಬಿಟ್ಟಿಲ್ಲಲ್ರಿ. 619 ಎಕರೆ ಅಬ್ಬಣಿ ಅರಣ್ಯ, ಪ್ರತಿಯೊಂದು ಜಿಲ್ಲೆನಲ್ಲೂ 30% ಹಸಿರಿರ್ಬೇಕು, ಅರಣ್ಯ ಇರಬೇಕು ಅಂತ ಸೆಂಟ್ರಲ್ ಟೌನ್ ಪ್ಲಾನಿಂಗ್ ಕಮಿಷನ್ ಆಗಿರ್ಬೋದು ಅಥವಾ ಸ್ಟೇಟ್ ಟೌನ್ ಪ್ಲಾನಿಂಗ್ ಕಮಿಷನ್ಸ್ ಆಗಿರ್ಬೋದು, 100 ಎಕರೆ ಇತ್ತು ಅಂತಂದ್ರೆ ಆ ಜಾಗದಲ್ಲಿ 30 ಎಕರೆ ಅರಣ್ಯ ಇರಲೇಬೇಕು, ಗ್ರೀನ್ ಬೆಲ್ಟ್ ಇರಲೇಬೇಕು, ಕಲ್ಟಿವೇಶನ್ ಲ್ಯಾಂಡ್ ಇರಲೇಬೇಕು. ಅದರಲ್ಲಿ ಕೋಲಾರದ ಸಿಟಿಯಿಂದ 10 ಎಕರೆ, 10 ಕಿಲೋಮೀಟರ್ ದೂರದಲ್ಲಿರುವ ಅಬ್ಬಿಣಿ ಅರಣ್ಯದಲ್ಲಿ ಭೂಗಳ್ಳರ ಕಬ್ಜಾ, ಅದ ಮಾಫಿಯಾನ ಲೀಡ್ ಮಾಡ್ತಾರೋನು ಏನು ಕಾಂಗ್ರೆಸ್ MLC. ಅದನ್ನ ಈ ಕಬ್ಜಾ ಆಗಿರೋ 181, 180 ಎಕರೆ ಅಬ್ಬಣಿ ಅರಣ್ಯವನ್ನ ಮತ್ತೆ ಮರುವಶಕ್ಕೆ ಪಡೆಯಲು ಹೋದಂತ ಅರಣ್ಯ ಅಧಿಕಾರಿಗಳ ಮೇಲೆ ಸುಳ್ಳು SC ST atrocity case ಹಾಕಿ ಅವರ ಕೈಗಳನ್ನ ಕಟ್ಟಿ ಅಲ್ಲಿ ಮತ್ತೆ ಆ ಒಂದು ಕಬ್ಜಾ ಆಗಿರೋ ಜಮೀನನ್ನ ಮತ್ತೆ ಮರು ಸ್ವಾಧೀನಕ್ಕೆ ಪಡಿಸ್ಕೊಳಕ್ಕೆ ಇವನು ಅಡ್ಡ ಬೀಳ್ತಾ ಇದ್ದಂತೆ. ಏನ್ರಿ ಸಿದ್ದರಾಮಯ್ಯನವರೇ, ನಿಮ್ಮ MLCಗಳು ಏನೋ ಸರ್ಕಾರಿ ಅರಣ್ಯ ಭೂಮಿಗಳನ್ನ ಈಶ್ವರ್ ಖಂಡ್ರೆ ಅವರೇ, ಅರಣ್ಯ ಸಚಿವರಾದಂತ ಈಶ್ವರ್ ಖಂಡ್ರೆ ಅವರೇ, ಸ್ವತಃ ನಿಮ್ಮ ಪಕ್ಷದೇ ಆದವರಂತ MLC, ಏನೋ ಕಾಂಗ್ರೆಸ್ MLC ಈ ಅರಣ್ಯ 619 ಎಕರೆ, ಮಾನ್ಯ ಈಶ್ವರ್ ಖಂಡ್ರೆ ಅವರು ದಯಮಾಡಿ ಗಮನ ಹರಿಸಬೇಕು. ಕೋಲಾರದಲ್ಲಿರುವ ಅರಣ್ಯ, ಅಬ್ಬಿನಿ ಅರಣ್ಯದಲ್ಲಿರುವ ಇನ್ನೂ 180 ಎಕರೆ ಎನ್ಕ್ರೋಚ್ಮೆಂಟ್ ಅಲ್ಲಿ ಕಾಂಗ್ರೆಸ್ MLC 10 ಎಕರೆ GPA ತಗೊಂಡು ಅರಣ್ಯ ಅಧಿಕಾರಿಗಳ ಮೇಲೆ ಸುಳ್ಳು ಅಟ್ರಾಸಿಟಿ ಕೇಸ್ ಹಾಕಿಸಿ ಅವ್ರ ಕೈಗಳನ್ನು ಕಟ್ಟಾಕಿ ಮತ್ತೆ ಅದನ್ನ ಮರು ವಶಕ್ಕೆ ಪಡೀಲಿಕ್ಕೆ ಅಡ್ಡ ನಿಂತಿದ್ದಾನಂತ ಈಶ್ವರ್ ಖಂಡ್ರೆ ಅವರೇ, ಇದ್ರ ಮೇಲೆ ಕ್ರಮ ಆಗಬೇಕು. ಯಾರೀ ಕಾಂಗ್ರೆಸ್ MLC ದಯಮಾಡಿ ತಿಳಿಸ್ಬೇಕು ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಕೋಲಾರದಲ್ಲಿ ಕಾಂಗ್ರೆಸ್ MLC ಅರಣ್ಯ ಜಮೀನನ್ನ ಕಬ್ಜಾ ಮಾಡಿ ದೊಡ್ಡ ಸುದ್ದಿಯಲ್ಲಿದ್ದಾನೆ. ಇದು ಕರ್ನಾಟಕಕ್ಕೋಸ್ಕರ. ಧನ್ಯವಾದಗಳು ಕರ್ನಾಟಕ, ಲವ್ you.